ಇದೇನು ಪಾರ್ವತಕ್ಕ, ಏನು ಆರಾಮಾಗಿ ಕೂತ್ಬಿಟ್ಟಿದ್ದಿ? ಎಲ್ಲೂ ಹೋಗಿಲ್ವಾ ಇವತ್ತು? ಅಯ್ಯೋ, ಎಲ್ಲೂ ಹೋಗಿಲ್ಲ ಕಣ್, ಬಾ ಬಾಯ್ತಾ ಕೂತ್ಕೋ. ಯಾಕೆ ನೀನು ಎಲ್ಲೂ ಹೋಗಿಲ್ಲ? ಇಲ್ಲ ಕನಕ, ಹೋಗಿಲ್ಲ. ನಾಷ್ಟ ಏನು ಮಾಡಿದೆ? ಅಯ್ಯೋ, ಏನು ನಾಷ್ಟ ಮಾಡ್ಬೇಕ ನಾವು? ತಂಗ್ಳ ಸಾರಿಗೆ ಅಕ್ಕಿ ಹಾಕಿದ್ದೆ ಅಷ್ಟೇ. ನಾವೇನು ನಿಮ್ಮಂಗ ಹೇಳು, ನಾಷ್ಟ ತಿಂಡಿ ಊಟ ಅನ್ಕೊಂಡು ರಾತ್ರಿಗೆ ಹೋದೆಯಾ ಒತ್ತಾರಿಗೆ ಹೋದೆಯಾ? ಹ್ಞೂ ಮಂತೆ, ನಾವೇನು ಕೋಟ್ಯಾಧಿಪತಿ ಅಲ್ವಾ? ಹ್ಞೂ, ನಾವೇನು ಕೋಟ್ಯಾಧಿಪತಿ ಅಲ್ವಾ? ನಮ್ಮ ಹೆಣ್ಣು ಗಾರ್ಮೆಂಟ್ಸ್ ಹೋಯ್ತದಲ್ಲ, ಬಾಕ್ಸ್ ಕಾಕ ತಕೋಗ್ಬೇಕಲ್ಲ, ಅದಕ್ಕೆ ಏನೇನಾರು ಮಾಡ್ತದೆ ಅಷ್ಟೇ. ಅಕ್ಕ, ನಿಂಗೆ ಅವತ್ತಿಂದನೂ ಹೇಳ್ತಾನಿ ನಮ್ಮ ಹೆಣ್ಣು ಬಂದದಂತೆ ಕರ್ಕೋ ಕೇಳಕ ಅಂತ. ಅಯ್ಯೋ, ನಾನೇನು ಮಾಡನ್ ತಾಯಿ? ಆ ವ್ಯಾನಲ್ಲಿ ಸೀಟ್ ಇಲ್ವಂತೆ. ಅಯ್ಯ, ಎಲ್ರಿಗೂ ಅದೇ ಸೀಟು, ನನ್ನ ಮಗಳಿಗಿಲ್ವಾ? ಹ್ಞೂ, ನಾನು ಕೇಳಿದ್ರೆ ನಾನೇನವ ಹೇಳನೆ? ನೋಡಕ ಕರ್ಕೋಗ್ಲಿ. ರೋಜಕ್ಕಂಗೆ ಹೇಳವ ಹೇಳವ ಅಂತಾಳೆ. ಅವಳು ಹೇಳಲ್ಲಂತೆ, ಅವಳು ಹಂಗೆ ಅಂದಂತೆ ಸೀಟ್ ಇಲ್ಲ ಅಂತ. ಇನ್ನೊಂದು ವಾರ ತಡಿ ಅಂತ ಅಂದ್ಲಂತಪ್ಪ. ಹ್ಞೂ ಅಂತ ಅಂದ್ಮೇಲೆ ಇನ್ನೇನು, ನನಗೆ ಗೊತ್ತಾ? ಪರವಾಗಿಲ್ವಾ, ಕೆಲಸ ಮಾಡ್ಬೋದಂತ? ಹ್ಞೂ, ಮಾಡ್ಬೋದು ಕಣವ ಮಾಡ್ಬೋದು ಕಣವ ಅಂತ ಹೇಳಿ ಅದು ಏನು ಮಾಡೋಳೋ ಕಾಣೆ. ಎಲ್ರೂ ಕೆಲಸ ಆಯ್ಕಿಲ್ಲ ಗಾರ್ಮೆಂಟ್ಸಲ್ಲಿ, ಬೈತಾರೆ, ಜಾಸ್ತಿ ಟಾರ್ಚರು ಅಂತ ಎಲ್ಲ ಹೇಳ್ತಾರೆ. ನಮ್ಮ ಹೆಣ್ಣು ಮಾತ್ರ ಇಲ್ಲ ಕಣವ ಇಲ್ಲ ಕಣವ ಅಂತಾಳೆ. ಅದು ಇದು ಅಂದ್ರೆ ನಾನು ಹೋಗ್ಬೇಡ ಅಂತೀನಲ್ಲ, ಅದಕ್ಕೆ ಏನೂ ಇಲ್ಲ ಸರಿಯಾಗದೆ ಸರಿಯಾಗದೆ ಅಂತಾಳೆ. ವಾ, ಅದಕ್ಕೆ ನಮ್ಮ ಹೆಣ್ಣು ಕಳ್ಸೋಕ್ಕೆ ನಾನು ಮನೇಲಿ ಕುತ್ಕೊಂಡು ಏನು ಮಾಡೋಣವ, ಹೋಯ್ತೀನಿ ಹೋಯ್ತೀನಿ ಅಂತಿದ್ಲು. ತಡಿ ರೋಜನ್ ಕೇಳ್ತೀನಿ ಅಂತಂದಿದೆ. ಕೇಳ್ದ ಕೇಳ್ದ ಅಂತಾನೆ ಇದ್ಲು. ಅದಕ್ಕೆ ಇವತ್ತು ಮನೆ ತವೇ ಇದ್ನಲ್ಲ, ಅದಕ್ಕೆ ಬಂದೆ. ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಹೋಯ್ತಿದ್ಲು, ಅಲ್ಲಿ ಬರೀ 5,000 ಕೊಡ್ತಾರೆ ಕನಕ. ಅದುವೇ ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬರಬೇಕು, ಒಂಥರ 8 ಗಂಟೆಗೆ ಅಲ್ಲೇ ಇರಬೇಕಂತೆ. ಇನ್ನು ಬರೋದೇ ಸಂಜೆ 8:30 9 ಗಂಟೆ ಹಂಗಾಯ್ತದೆ. ಯಾರು ಮಾಡಾರ ಹೇಳು? ಅದಕ್ಕೆ ಹೋಗ್ನ ಬೇಡ ಸುಮ್ಮನಿರು, ಗಾರ್ಮೆಂಟ್ಸಲ್ಲಿ 10,000 11,000 ಗಂಟೆ ಕೊಟ್ಟಾರಂತೆಲ್ಲ, ಹೋಗುವಂತ ಹಾಕು ಅಂದೆ. ಅದಕ್ಕೆ ಈಗ ಬಟ್ಟೆ ಅಂಗಡಿಗೂ ಹೋಯ್ತಲ್ಲ, ಸಿಕ್ಕಿಲ್ಲ ಹಾಕು ನನಗೇನವ. ಕೇಳೋಳ್ನ, ಕೆಲ್ಸಕ್ಕೇನು ಇಲ್ಲ ಕಣವ, ಕರ್ಕೊಬನ್ನಿ ಕರ್ಕೊಬನ್ನಿ ಅಂತಾರೆ, ವ್ಯಾನಲ್ಲಿ ಸೀಟ್ ಇಲ್ಲ ಅಂತಿಲ್ಲ ಅಷ್ಟೇ. ನೋಡತ್ತಡಿ, ಬರಲಿ ಸಂದಿಗೆ ಒಂದ್ಸತಿ ಕೇಳ್ತೀನಿ. ಕೇಳು ಕೇಳಕ್ಕ, ಮನೇಲೆ ಕೂತಾಳೆ ಹೋಗ್ಲಿ. ಮನೇಲೆ ಕೂತ್ಕೊಂಡ್ರೆ ದುಡ್ಡೆಲ್ಲಿ ಬಂದದು? ನನ್ಗಾರು ಕೆಲಸ ಇರಕ್ಕಿಲ್ಲ, ಒಂದಿನ ಹೋದ್ರೆ 9 ದಿನ ಉಳ್ಕೋಬೇಕು. ಡೈಲಿ ಹೋಗ್ಲಿ ಅವಳಾರುವೆ. ಅವಳ ಗಂಡ ಫೋನ್ ಗೀನ್ ಮಾಡಕ್ಕಿಲ್ಲ? ಇಲ್ಲ ಇಲ್ಲ, ಯಾವ ಫೋನು ಇಲ್ಲ ಗೀನು ಇಲ್ಲ. ಇರ್ಲಾಕ ಹಂಗೆ, ಇಷ್ಟು ದಿನ ಹೆಂಗಿದ್ಲು ಹಂಗೆ ಇರ್ತಾಳಂತ ಹಾಕು. ಇವಳು ಏನು ಅನ್ನಕ್ಕಿಲ್ಲ, ಹೋಯ್ತೀನಿ ಗೀತೀನಿ ಅನ್ನಕ್ಕಿಲ್ಲ ಗಂಡನ ಮನೆಗೆ. ಅವಳ ನಾನು ಹೋಗು ಅಂದ್ರೆ ಒಯ್ಕಿಲ್ಲಕಂತ ಹಾಕು. ಏನವ ನಿನ್ನಿಷ್ಟ. ಮತ್ತೆ ಬೇಜಾರು ಮಾಡ್ಕೋಬೇಡ. ರೋಜನ್ ಮನೆಯವರು ಜೈಲಲ್ಲಿದ್ದಾರಂತ? ಹ್ಞೂ, ಅವರೇ ಜೈಲಲ್ಲಿ, ಇನ್ನೇನು ಸಾಕ್ಷಿ ಸಮೇತ ಸಿಕ್ಬಿದ್ದವ್ರೆ. ಕುಂತಾರ ಜೈಲಲ್ಲಿ ಮುದ್ದೆ ಮುರಿತ ಮುರಿಲಾಕು. ನನ್ನ ಮಗಳು ಎಲ್ಲಾನು ಮರ್ತ್ಕೊಂಡು ಹೆಂಗೋ ಚೆನ್ನಾಗ ಅವಳೆ, ತಂಟೆನೇ ಬೇಡ. ಇನ್ನೊಂದು ಮದ್ವೆಗಿದ್ವೆ ಮಾಡಿರ? ಅಯ್ಯೋ ಇಲ್ಲ ಅಂತ ಯೋಚನೆ ಮಾಡಿಲ್ಲ. ನಾವೊಂದಿನ ಹಂಗೆ ಹೇಳ್ದವಳಿಗೆ ಬೋದ್ಬಿಟ್ಲು, ಯಾವ ಮದ್ವೆನೂ ಬೇಡ ಗಿದ್ವೆನೂ ಬೇಡ, ನೀವು ಹಂಗನ್ನೋದಾದ್ರೆ ಹೇಳಿ, ನಾನು ನಿಮ್ಮ ಮನೇಲೇ ಇರಕ್ಕಿಲ್ಲ, ಸುಮ್ಮನೆ ತಲೆ ತಿನ್ಬೇಡಿ, ಅದ್ರ ಬಗ್ಗೆ ಮಾತಾಡ್ದಾದ್ರೆ ನಿಮಗೂ ಭಾರ ಆದರೆ ಹೇಳ್ಬಿಡಿ, ಮನೇಲಿ ಇರಕ್ಕಿಲ್ಲ ಹೊಂಟೋಯ್ತೀನಿ ಅಂದ್ರೆ ಇನ್ನೇನು ಮಾಡಿ? ಅದಕ್ಕೆ ಏನು ಕೇಳಕ್ಕಿಲ್ಲ. ಅವಳು ಇಷ್ಟ ಹೆಂಗೆ ಬರ್ತದ ಹಂಗೆ ಮಾಡ್ಕೊ ಹೋಗ್ಲಿ ಅಂತ ಸುಮ್ಮನೆ ಆಗೀನಿ. ಮದ್ವೆಗಿದ್ವೆ ಅಂತ ಏನೂ ಇಲ್ಲ, ಏನೋ ತಿಳ್ದಂಗೆ ಆಯ್ತದ ಬಿಡಕ್ಕ. ನಾಟಿ ಗಿಟಿಗೆ ಹೋಯ್ತಲ್ಲ ನೀನುವೇ, ಹಳ್ಳಿ ಊರಿಗೆ ಹೋಯ್ತಾರಲ್ಲ ಎಲ್ಲವ? ಅಯ್ಯೋ ತಾಯಿ, ಆಯ್ಕಿಲ್ಲ ನನಗೆ. ವಾತರಿಂದ ಸಣ್ಣ ಗಂಟ ಬಕ್ಕೊಂಡು ನಾಟಿ ಹಾಕಕ್ಕಾಗದ ನನ್ನ ಕೈಲಿ? ನಡ ನೋವು. ಇನ್ನು ಅಲ್ಲಿ ಹೋಗಿ ಸುಮ್ಮನೆ ನಿಂತ್ಕೊಳಕ್ಕಾಗದ? ಅವ್ರ ಸಾಮಾನೆ ಹಾಕ್ಬೇಕು.
ಇಲ್ಲಾಂದ್ರೆ ಸುಮ್ಮನೆ ಅದಾರ ಮುಂಡೆರು, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅದು ಯಾಕೆ ಬೇಕು ಆಯ್ಕಿಲ್ಲ ಅಂತ ನಿಂತ್ಕೊಂಡ್ರೆ ಆಗ್ದೋದ್ಮೇಲೆ ಯಾಕೆ ಬಂದೆ ಮನೇಲೇ ಇರುವೆ ಅಂತಾರಪ್ಪ. ಅವ್ರ ಕೈ ನನ್ನ ಮಾತು ಯಾಕೆ? ಆದರೆ ಮಾಡೋದು, ಇಲ್ಲಾಂದ್ರೆ ಇರೋದು ಅಷ್ಟೇ. ಉಂಕಂತ ಹಾಕು. ಅವ್ರವ್ರ ಸಮ ಹಾಕೋದಾದ್ರೆ ಹೋಗ್ಬೇಕು, ಇಲ್ಲ ಸುಮ್ಮನೆ ಇರ್ಬೇಕು ಮನೇಲಿ. ಅದಕ್ಕೆ ಹೋಗಿಲ್ಲ ಆಯ್ಕಿಲ್ಲ ಅಂದ್ಬಿಟ್ಟು ಸಿಕ್ಕಿಲ್ಲ ಹಾಕು. ನಾನಂತೂ ನಾಟಿನೇ ಹಾಕಿಲ್ಲ ಒಂದಿನನುವೆ. ಹಿಂದಕ್ಕೆ ಮುನ್ನ ಹಾಕೋಗ್ಬೇಕು, ಅದು ಹೆಂಗೆ ಹಾಕೋದಾರಕ್ಕ? ಹಾಕಕ್ಕೆ ಬರೀಕಿಲ್ಲ ನನಗೆ, ಬಂದಿರು ಹೊಂಟೋಗುವೆ. ಈಗ ಇಷ್ಟು ದಿನನೇ ಹಾಕಿಲ್ಲ, ಈಗೇನು ಹಾಕು. ಆಗೆಲ್ಲ ಪಾರ್ಟಿ ಆಗ್ತಿದ್ದು. 4 ಗಂಟೆ ರಾತ್ರಿಗೆ ಎದ್ದೋದ್ರೆ ಇನ್ನು ಮನೆಗೆ ಬರೋದು 8 ಗಂಟೆ 9 ಗಂಟೆ ಆಗೋದು, ಹಂಗೆ ಆಗ್ತಿದ್ದು. ಈಗ ಆಯ್ಕಿಲ್ಲ. ಹೆಂಗೋ ನಡೀತದ ಹಾಕು ಜೀವನ. ಒಬ್ಳೇ ಇದೆಯಾ ಎಲ್ಲ ಎಲ್ಲೋದ್ರು? ಮಾಮೂಲಿ ರೋಜಾ ಗಾರ್ಮೆಂಟ್ಸ್ಗೆ ಹೋಗಳೆ. ಇನ್ನು ನಮ್ಮ ಅತ್ತೆ ನಮ್ಮ ಅವ್ವನವೇ, ನಮ್ಮ ಅತ್ತೆ ಹೋಯ್ತದಲ್ಲ ಅಲ್ಲಿ ಫ್ರೆಂಡ್ಗಳ ಜೊತೆ ಮಾತಾಡೋಕ್ಕೆ, ನಮ್ಮ ಅವನು ಕರ್ಕೊಯ್ತು. ಬನ್ನಿ, ಇದೇನು ಹಿಂಗೆ ಒಬ್ಬರೇ ಕುತ್ಕೊಂಡಿರಿ ಮನೇಲಿ, ತಿರ್ಗಾಡ್ಕೊ ಬರೋದ ಅಂತ ಹೋಗವ್ರೆ. ಇನ್ನು ನಮ್ಮ ಮನೆಯವನು ಅದೇ ತಗೋದ್ನ ಕಾಣೆ. ಒಬ್ಳೇ ಇದ್ದೆ ಹಂಗಾರೆ ಮನೇಲಿ? ಹ್ಞೂ, ಕೆಲಸನೂ ಇಲ್ವಲ್ಲ, ಮಳೆ ಏನು ಬಿಡ್ತಾನೆ ಇಲ್ಲ. ಈಗ ಯಾವ ಕೆಲ್ಸಕ್ಕೆ ಹೋದಿ? ಕನಕ ದರಿದ್ರ ಮಳೆ ಅದು ಯಾವಾಗ ಓದೋದು? ಏನು ಸುರಿತಾನೆ ಅದೇ ಮೋಡ ತೂತ್ಕಿತ್ತಾಗ್ಬಿಟ್ಟಿದೆ ಏನೋ ಕಾಣೆ. ಬೆಟ್ಟ ಗಿಟ್ಟ ಎಲ್ಲ ಬಿದ್ದೋಯ್ತವೆ, ಹೊಳೆಗಳೆಲ್ಲ ತುಂಬ ಹರಿತಾವೆ. ಯಪ್ಪ ಭಯ ಆಯ್ತದ ನೋಡೋಕ್ಕೆ. ಬಂದರೆ ಹಿಂಗೆ ಹೋಯ್ತದೆ, ಇಲ್ಲಾಂದ್ರೆ ಬರಗಾಲ ಬಂದು ಕೂತ್ಕೊತದೆ. ಸಾಕಾಗಿಲ್ವ ಇನ್ನೂ ಏನಾರೇ ಓದೋದು, ತೊಡೆದೋಗ್ಲಾಕತೆಗೆ. ನಾವೆಲ್ಲ ಹೇಳ್ದಂಗೆ ಆತದ ಹಾಕು. ರಾಣಿ ರಾಣಿ ಎಲ್ಲಿದ್ದಾಳು ಗೊತ್ತಿಲ್ಲ. ಅವತ್ತು ಬಂದಿದ್ಲಲ್ಲ, ಯಾಕೆ ಕಳಿಸ್ಬಿಟ್ಟೆ? ಓ, ಇನ್ನೇನು ಮಾಡಿ, ನಮ್ಮ ಮನೇನು ಕುಣಿತ ಕೂತಾನೆ, ತಲೆ ಮೇಲೆ ನೀರು ಸುರ್ಕೊಳ್ಳಿಲ್ವಾ? ಇನ್ನು ಮನೆಗೆ ಬರೋದು ಬೇಡ ಸತ್ಮುಟ ಅಂತ. ನಾನು ಸೇರ್ಸ್ಕೊಳಕ್ಕದ ಹೇಳು? ಅದಕ್ಕೆ ಬೋದ್ ಕಳಿಸ್ದೆ, ಗಂಡನ ಮನೇಲಿ ಇರಲಿ ಬಿಡು ಅಂತ. ಈಗ ಮನೆಯೊಳಗೆ ಸೇರ್ಸ್ಕೊಂಡು ಇಲ್ಲಿ ಮಡಿಕೊಳಕ್ಕದ? ಈಗ ಗಂಡನ ಮನೆಗೆ ಹೋಗಿದ್ದಾಳಂತ, ಅದೇನೋ ಕಾಣೆ. ಅವಳದೇ ಯೋಚನೆ ನನಗೆ. ರಾತ್ರೆಲ್ಲ ನಿದ್ದೆನೇ ಬರೋಲ್ದು. ಎಲ್ಲಿದ್ದಳೋ, ಏನು ಮಾಡ್ತಿದ್ದಾಳೋ, ಗಂಡನ ಮನೆಗೆ ಹೋಗಿದ್ದಾಳೋ ಇಲ್ವೋ ಒಂದು ಗೊತ್ತಿಲ್ಲ. ಇನ್ನೆಲ್ಲೋದಳೋ, ಗಂಡನ ಮನೆಗೆ ಹೋಗಿರ್ಬೇಕಂತ ಹಾಕು. ಆಳ್ಗರಿ ಮುಂಡೆದು ನೆನೆಸ್ಕೊಂಡ್ರೆ ಹೊಟ್ಟೆ ಉರಿತದೆ. ಏನು ಮಾಡಿ ಹೇಳು, ಹಿಂಗೆ ಮಾಡ್ಕೊಬಿಡ್ತವೆ ಪ್ರೀತಿ ಪ್ರೇಮ ಅಂತ. ಜೀವನ ಅಂದ್ರೆ ಏನು ಅಷ್ಟು ಸುಲಭವ ಹೇಳು? ತಮ್ಮ ಕೈಯಾರೆ ತಾವೇ ಹಾಳು ಮಾಡ್ಕೊತಾವೆ ಜೀವನವ. ಬುದ್ಧಿ ಮತ್ತು ಹೇಳೋರ್ ಮಾತು ಕೇಳಕ್ಕಿಲ್ವಲ್ಲ, ತಾವು ಮಾಡೋದೇ ಸರಿ ಅನ್ಕೋತವೆ. ಎತ್ತರ್ಗೂ ನೆಮ್ಮದಿ ಇಲ್ಲ, ಅವಕ್ಕೂ ನೆಮ್ಮದಿ ಇಲ್ಲ. ಎಲ್ಲರ ನೆಮ್ಮದಿನೂ ಹಾಳು ಮಾಡ್ಕೊಂಡು ಜೀವನ ಎಲ್ಲ ಹಾಳು ಮಾಡ್ಕೊತಾವೆ ಮುಂಡೆವು. ಈಗ ಅದು ಎಲ್ಲಿದ್ದವಳೋ ಕಾಣೆ. ನನ್ನಿಷ್ಟ ಗಂಡನ ಮನೆಗೆ ಹೋಗಿರ್ತಾಳೆ ಅಂತ ಅನ್ಕೊಂಡಿನಿ. ಫೋನ್ಗೇನಿಲ್ವಾ ಅವಳ್ತಾವು? ಅದೇ ಇತ್ತು ಸಿಮ್ಮು, ಓಡಾಗಿದ್ಲಲ್ಲವ, ಎಲ್ಲ ತೆಗ್ದಾಕ್ಬಿಟ್ಟು ಹೋಗಿದ್ಲು. ಈಗ ಅದು ಯಾವ್ದಿದ್ದದೋ ಕಾಣೆ. ಇನ್ನು ಮನೆಯವನಿಗೆ ಗೊತ್ತಾದರೆ ಕುಣಿತಾನೆ ಅಂದ್ಬಿಟ್ಟು ಅವಳ ವಿಷಯ ಮನೇಲಿ ಮಾತಾಡೋಕ್ಕೆ ಇಲ್ಲ. ಏನು ಮಾಡಿ ನನ್ನ ನಾನೇ ನುಂಗ್ಕೊಂಡು ಹೋಯ್ತಾವನೆ. ಎಲ್ಲಿದ್ದಾಳೋ, ಅದು ಏನು ಮಾಡ್ತಿದ್ದಾಳೋ. ಚೆನ್ನಾಗಿದ್ರೆ ಸಾಕು ಒಟ್ನಲ್ಲಿ. ಎರಡು ಹೆಣ್ಮಕ್ಳ ಜೀವನನೂ ಹಾಳಾಯ್ತು ಕನಕ. ಪೂಜೆ ನೋಡು, ಪೂಜೆನೇ ವಾಸಿ ವಾಸಿ ಏನು ಚೆನ್ನಾಗೇ ಅವಳೆ. ಅವಳಾರೋ ಚೆನ್ನಾಗಿ ಅವಳೆಲ್ಲ, ಒಳ್ಳೆ ತಗ್ಸಿ ಏರ್ಕೊಂಡು ನೆಮ್ಮದಿಯಾಗ ಅವಳೆ. ಹ್ಞೂ, ಅವಳಿಗೇನು ಕಮ್ಮಿ, ಅವಳೇನೋ ಚೆನ್ನಾಗವಳೆ. ಇವರಿಬ್ರು ನ್ಯಾರ ಆಗ್ನಿವಲ್ಲ, ಅದೇ ಯೋಚನೆ ನನಗೆ. ಅವಳೊಂಥರ ಜೀವನ ಹಾಳು ಮಾಡ್ಕೊಂಡ್ಲು, ಇನ್ನು ನಮ್ಮ ರೋಜೊಂದು ಜೀವನ ನಾವೇ ಹಾಳು ಮಾಡ್ಬೇಕಂತಕೋ. ಇನ್ನು ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂತ ಯಾವನೋ ಬಂದ ಅಂತ ಕಟ್ ಕಳಿಸ್ತು. ಇವಾಗ ಅಜ್ಜ ಇಲ್ಲಲ್ಲ ಅವನೇ ಅವನು. ಇವಳು ಗಾರ್ಮೆಂಟ್ಸ್ಗೆ ಹೋಗ್ಕೊಂಡು ಅವಳೆ. ಏನು ಮಾಡಿ ಜೀವನ ನಡಿಬೇಕಲ್ಲ. ಅವ್ರ ಅತ್ತೆ ನಾದ್ನಿ ಎಲ್ಲ ಅವ್ರೆ ಅಲ್ವಾ? ಹ್ಞೂ ಮಂತೆ ಅವರು ಅವರೇ. ಅವ್ರ ಅತ್ತೆ ಸಾಮಾನ್ಯದಳಲ್ಲ ಅವಳು. ಅವರಿಬ್ರು ಸೇರ್ಕೊಂಡು ಅವ್ವ ಮಗಳು ಮೊದಲನೇ ಹೆಂಡ್ತಿ, ನಮ್ಮ ರೋಜನ ಗಂಡನ ಮೊದಲನೇ ಹೆಂಡ್ತಿ ಇಲ್ವಾ? ಊಟದಲ್ಲಿ ವಿಷಾಕ್ ಸಾಯಿಸಿರೋದು ಅಂಥವ್ರವರು. ಅವ್ವಣಿ ಹ್ಞೂ, ಸದ್ಯ ನಮ್ಮ ರೋಜುಂಗೇನೂ ಆಗಿಲ್ಲ. ಅಂಥವ್ರ ಮಧ್ಯೆ ಇದ್ರುವೆ ಇರ್ಲಾಕು ಜೈಲಲ್ಲಿ. ಅವ್ರಿನ್ನ ಅಲ್ಲೇ ಸಾಯ ಗಂಟ ಬರಂಗಿಲ್ಲ. ಪೊಲೀಸ್ನವ್ರು ಎಳ್ಕೊ ಬರಕ್ ಹೋದ್ರೆ ಅವ್ರಿಗೆ ಲಂಚ ಕೊಡ್ತೀನಿ ಅಂತಿದ್ರಂತೆ. ಒದ್ದು ಎಳ್ಕೋಗೋರು ಸುಮ್ಮನಿರೋರ್ನ. ಬಿದ್ದಿರ್ಲಿ ಅಲ್ಲೇ ಅಲ್ಲವ. ನಮ್ಮ ಕೈಯಾರ ನಾವೇ ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ಟು. ನೋಡಿ ಮಾಡಿ ಸುತ್ತಮುತ್ತ ಅಕ್ಕಪಕ್ಕದಲ್ಲೆಲ್ಲ ವಿಚಾರಿಸ್ಬೇಕಿತ್ತು ಅಂತಾನೆ. ಮನೆ ನೋಡಕ್ ಹೋದಾಗ ವಿಚಾರಿಸ್ನಿಲ್ವ ನೀವು? ಎಲ್ಲವಾ ಎಲ್ಲಾರು ಅತ್ತಾಗಿತ್ತಾಗ ಹೋದ್ರೆ ಸಾಕು, ಆ ಮನೆಯಾಳಿ ಹಿಂದ್ಗುಟೇನೆ ಬರಳು. ಅದಕ್ಕೆ ಬತ್ತಿದ್ಲೇನೋ, ಯಾರ ಮನೆ ತಾಕಾರ ಹೋಗಿ ಏನಾರು ಕೇಳ್ಬಿಟ್ರೆ ನಿಜ ಹೇಳ್ಬಿಟ್ಟಾರೇನೋ ಅಂತ ಹಿಂದಿನ ಗುಟ್ಲೆ ಬರಳು. ಅಕ್ಕಪಕ್ಕದಲ್ಲಿ ವಿಚಾರಿಸ್ಬಿಟ್ಟರು ಇನ್ನ ಸತ್ಯ ಗೊತ್ತಾಗ್ಬಿಡ್ತದೆ ಅಂತ. ನಾವು ಮಂಗಳಂಗೆ ಸುಮ್ಮನೆ ಆದೋ. ನಾವು ಮಾಡಿದ ತಪ್ಪಿಗೆ ಈಗ ನನ್ನ ಮಗಳು ಅನ್ಭವ್ಸಂಗೆ ಆಯ್ತು. ಏನು ಮಾಡಿ ಹಣೆಯಲ್ಲಿ ಬರ್ದಂಗೆ ಆಗ್ಬೇಕಲ್ಲ. ನಮ್ಮ ಇಷ್ಟ ಬಂದಂಗೆ ಆದದ ಜೀವನ. ಅದೇ ಹೆಂಗಾಗ್ಬೇಕು ಹಂಗೆ ಆಗೋದು ಬಿಡು. ಪೂಜಾ ಬಸ್ ಗಿಸ್ರಿಯಾ? ಇಲ್ಲ, ಆಯ್ತಾನೆ ಇದ್ದಾಳಂತೆ. ವಾ, ಏನು ಮಾಡ್ತಿದ್ದಾಳೆ ನಿನ್ನ ಮಗಳು? ಏನು ಮಾಡಾಳು? ಹೆಂಗೋ ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಹೋಯ್ತಿದ್ಲು, ಅಲ್ಲೂ ಹೋಗ್ಬೇಡ ಅಂದೆ. ಗಾರ್ಮೆಂಟ್ಸ್ ಹೋಯ್ತೀನಿ ಕೇಳವ ಅಂದ್ಲು. ಆಯ್ತು ಅನ್ಕ ಸುಮ್ಮನೆ ಇವನಿ ಫೋನ್ ನಡ್ಕೊ ಕೂತಿರ್ತಾಳೆ, ಇನ್ನೇನು ಮಾಡಾಳು? ಎಷ್ಟೊತ್ತಲ್ಲೂ ಬರೀ ಫೋನ್ ಕನಕ. ಅದೇನಿರೋದು ಫೋನಲ್ಲಿ ಕಾಣೆ. ಕೈಗೆ ಅಂಟಿಸ್ಕ ಕೂತಿರ್ತಾಳೆ ಫೋನ. ಅದೇನು ಬಂದದ ಕಾಣೆ ಅದರಲ್ಲಿ. ಹಂಗೆ ತಾನೇ ಈಗಿನ ಕಾಲದವೆಲ್ಲ ಹಂಗೆ, ಬರೀ ಫೋನು ಫೋನು ಫೋನು. ಫೋನ್ ಇದ್ಬಿಟ್ರೆ ಏನು ಬೇಡ. ಸಣ್ಣ ಐಕ್ಳಿಂದನೂ ಹಂಗೆ, ಎಲ್ಲವೂ ಬರೀ ಫೋನೇ. ನಮಗೆ ಫೋನ್ ಬಗ್ಗೆ ಜಾಸ್ತಿ ಗೊತ್ತಿಲ್ದಿರೋದಕ್ಕೆ ಹಿಂಗೆ ಕುತ್ಕೊ ಮಾತಾಡ್ತಾವಿ. ಈಗಿನ ಕಾಲದವ ಹಂಗ ಯಾವ ಜನಮನ ಏನೂ ಮಾತಾಡ್ಸಕ್ಕಿಲ್ಲ, ಫೋನ್ ಹಿಡ್ಕೊ ಕುತ್ಕೊಬಿಡ್ತವೆ. ನಾವಾದ್ರೆ ಹಿಂಗೆ ಕುತ್ಕೊ ಮಾತಾಡ್ತಾವಿ. ಅವಾದ್ರೆ ಅವ್ರೊಂದು ಫೋನ್ ಇವ್ರೊಂದು ಫೋನ್ ನೋಡ್ಕೊಂಡು ಕುತ್ಕೊಳ್ಳೋದೆ ಸುಮ್ಮನೆ. ಹ್ಞೂ, ಹಂಗೆ. ಸರಿ, ಹೋಯ್ತೀನಿ. ಕುತ್ಕೋ, ಹೋಗೇನು ಮಾಡಿ ಕೆಲ್ಸಕ್ಕೆ ಹೋಗಿಲ್ವಲ್ಲ? ಹೋಯ್ತೀನಿ ಸಿ ಬೆಳಗವ ಬೆಳಿಕತ್ತೀನಿ. ನಮ್ಮ ಹೆಣ್ಣು ಕೆಲಸನೇ ಮಾಡಿಕಿಲ್ಲ ಕನಕ. ಇನ್ನು ಬೈಯಂಗೂ ಇಲ್ಲ ಆಡಂಗೂ ಇಲ್ಲ. ಅಯ್ಯ ಮಾಡ್ಕೊ ನೀನೇ ಅಂತೇಳಿ ಹೋಯ್ತೀನಿ, ಬೆಳಿಕತ್ತೀನಿ. ಬೆಳಗ್ನಿಲ್ಲ ಅಂದ್ರೆ ತರಕ್ಕೆ ಏನು ರಾಶಿ ರಾಶಿ ಆಗೋಯ್ತವೆ. ಹೋಗ ಆಯ್ತು, ಬೆಳಗೋಗು. ನಾನು ಮನೇಲಿ ಒಂದು ಎಡವೆ ಬೆಳಿಕತ್ತೀನಿ.